ಬಾಬಾ ರಾಮದೇವ್ ಹೇಳಿಕೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ ದೆಹಲಿ ಹೈಕೋರ್ಟ್. ಗುಲಾಬ್ ಶರ್ಬತ್ ಪ್ರಚಾರಕ್ಕಾಗಿ ಹಮ್ದರ್ದ್ ಪಾನೀಯದ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿದ್ದ ಬಾಬಾ ರಾಮದೇವ್. ಬಾಬಾ ರಾಮದೇವ್ ಹೇಳಿಕೆ ಸಮುದಾಯದ ನಡುವೆ ಬಿರುಕನ್ನ ಸೃಷ್ಟಿ ಮಾಡ್ತಾ ಇದೆ. ನಮಸ್ಕಾರ. ಸ್ವಯಂ ಘೋಷಿತ ಯೋಗಗುರು ಬಾಬಾ ರಾಮದೇವ್ ಅವರು ಹಮ್ದರ್ದ್ ಪಾನೀಯವನ್ನ ಶರ್ಬತ್ ಜಿಹಾದ್ ಅಂತ ಕರೆದಿದ್ರು. ಅವರ ಹೇಳಿಕೆ ಕುರಿತು ದೆಹಲಿ ಹೈಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಹೇಳಿಕೆಗಳ ಬಗ್ಗೆ ಎಚ್ಚರವನ್ನು ವಹಿಸಬೇಕು, ಇಲ್ಲದಿದ್ದಲ್ಲಿ ಕಠಿಣವಾದ ಆದೇಶವನ್ನ ನೀಡಬೇಕಾಗತ್ತೆ ಅಂತ ಕೋರ್ಟ್ ಎಚ್ಚರಿಕೆಯನ್ನು ಸಹ ನೀಡಿದೆ. ಇತ್ತೀಚೆಗೆ ಪತಂಜಲಿ ಬ್ರ್ಯಾಂಡ್ನ ಗುಲಾಬ್ ಶರ್ಬತ್ ಪ್ರಚಾರವನ್ನ ಮಾಡಿದ ರಾಮದೇವ್ ಅವರು ಹಮ್ದರ್ದ್ ಪಾನೀಯ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿದ್ರು. ಹಮ್ದರ್ದ್ Rooh Afza ಮಾರಾಟದಿಂದ ಗಳಿಸಿದ ಹಣವನ್ನ ಮದರಾಸಗಳು ಮತ್ತು ಮಸೀದಿಗಳ ನಿರ್ಮಾಣಕ್ಕೆ ಬಳಸಲಾಗಿದೆ, ಅದು ಶರ್ಬತ್ ಜಿಹಾದ್ ಅಂತ ಹೇಳಿದ್ರು. ರಾಮದೇವ್ ಹೇಳಿಕೆ ವಿರುದ್ಧ Hamdard National Foundation India Delhi ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿತ್ತು. ಆ ಅರ್ಜಿಯ ವಿಚಾರಣೆಯನ್ನು ನಡೆಸಿರೋ ನ್ಯಾಯಮೂರ್ತಿ ಅಮಿತ್ ಬನ್ಸಾಲ್ ಅವರು ಬಾಬಾ ರಾಮದೇವ್ ಅವರ ಹೇಳಿಕೆ ನ್ಯಾಯಾಲಯದ ಆತ್ಮಸಾಕ್ಷಿಗೆ ಆಘಾತವನ್ನ ತಂದಿದೆ. ಅವರು ನೀಡಿರೋ ಹೇಳಿಕೆ ಅಸಮರ್ಥನೀಯ ಆದದ್ದು. ಇಂತಹ ಹೇಳಿಕೆಗಳ ಬಗ್ಗೆ ರಾಮದೇವ್ ಅವರು ಎಚ್ಚರಿಕೆಯನ್ನು ವಹಿಸಬೇಕು, ಇಲ್ಲದಿದ್ದಲ್ಲಿ ಕಠಿಣವಾದ ಆದೇಶವನ್ನ ನೀಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಿಮ್ಮ ಈ ದಿನ ಡಾಟ್ ಕಾಮ್ ಅರಿವೇ ಅಂಬೇಡ್ಕರ್ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಅಂಬೇಡ್ಕರ್ ಅವರ ಪ್ರಮುಖ ಕೃತಿಗಳನ್ನು ಪರಿಚಯಿಸುವ ಲೇಖನಗಳನ್ನು ಒಳಗೊಂಡಿರುವ ಸಂಗ್ರಹವಿದು. ಕನ್ನಡದಲ್ಲಿ ಇದೇ ಮೊದಲ ವಿನಮ್ರ ಪ್ರಯತ್ನ. ಬಾಬಾ ಸಾಹೇಬರ ಕೃತಿಗಳ ಕುರಿತ ಲೇಖನಗಳನ್ನು ಒಂದೇ ವಿಶೇಷ ಸಂಚಿಕೆಯಲ್ಲಿ ಓದಿ, ನಿಮ್ಮ ಮಕ್ಕಳಿಗೂ ಸ್ನೇಹಿತರು ಸಂಗಾತಿಗಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ವಿಚಾರಣೆಯ ವೇಳೆ ಹಮ್ದರ್ದ್ ಸಂಸ್ಥೆಯ ಪರವಾಗಿ ವಾದವನ್ನು ಮಂಡಿಸಿದ ಹಿರಿಯ ವಕೀಲ ಮುಕುಲ್ ರೋಹಟಿಗೆ ರಾಮದೇವ್ ಹೇಳಿಕೆ ಸಮುದಾಯದ ನಡುವೆ ಬಿರುಕನ್ನ ಸೃಷ್ಟಿ ಮಾಡುತ್ತೆ, ಇದು ದ್ವೇಷ ಭಾಷಣ ಆಗಿದೆ. ರಾಮದೇವ್ ಅವರು ತಮ್ಮ ಉದ್ಯಮದ ಬಗ್ಗೆ ಗಮನವನ್ನು ಹರಿಸಲಿ, ಮತ್ತೊಂದು ಸಂಸ್ಥೆಗೆ ಯಾಕೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಬಾಬಾ ರಾಮದೇವ್ ಅವರು ತಮ್ಮ ಉತ್ಪನ್ನವಾದ ಪತಂಜಲಿ ಬ್ರ್ಯಾಂಡ್ನ ಗುಲಾಬ್ ಶರ್ಬತ್ ಪ್ರಚಾರಕ್ಕೋಸ್ಕರ ಹಮ್ದರ್ದ್ ಪಾನೀಯ ಬಗ್ಗೆ ನಾಲಿಗೆಯನ್ನು ಹರಿಬಿಟ್ಟಿದ್ರು. ನೀವು ಆ ಶರ್ಬತ್ತನ್ನು ಕುಡಿದ್ರೆ ಮದರಸಾಗಳು ಮತ್ತು ಮಸೀದಿಗಳು ನಿರ್ಮಾಣ ಆಗ್ತವೆ, ಆದರೆ ನೀವು ಇದನ್ನ ಅಂದ್ರೆ ಪತಂಜಲಿಯ ಗುಲಾಬಿ ಸಿರಪನ್ನು ಕುಡಿದ್ರೆ ಗುರುಕುಲಗಳು ರೂಪುಗೊಳ್ತಾವೆ, ಆಚಾರ್ಯ ಕುಲಂ ಅಭಿವೃದ್ಧಿ ಹೊಂದುತ್ತೆ, ಪತಂಜಲಿ ವಿಶ್ವವಿದ್ಯಾಲಯ ವಿಸ್ತರಿಸುತ್ತೆ ಮತ್ತು ಭಾರತೀಯ ಶಿಕ್ಷಣ ಮಂಡಳಿ ಪ್ರಗತಿಯನ್ನು ಹೊಂದುತ್ತೆ ಅಂತ ಹೇಳಿದ್ರು. ಬಾಬಾ ರಾಮದೇವ್ ಅವರು Rooh Afza ಸಿರಪ್ ಅನ್ನ ಲವ್ ಜಿಹಾದ್ ಪಿತೂರಿಯೊಂದಿಗೆ ಸಂಬಂಧಿಸಿ ಮಾತನಾಡಿ, ಬಾಬಾ ರಾಮದೇವ್ ಅವರು ಲವ್ ಜಿಹಾದ್ ಇರುವಂತೆಯೇ ಇದು ಕೂಡ ಒಂದು ರೀತಿಯ ಶರ್ಬತ್ ಜಿಹಾದ್ ಆಗಿದೆ ಅಂತ ಹೇಳಿದ್ರು. ಈ ಶರ್ಬತ್ ಜಿಹಾದದಿಂದ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಈ ಸಂದೇಶವನ್ನ ಎಲ್ಲರಿಗೂ ಕೂಡ ತಲುಪಿಸಬೇಕು ಅಂತ ಹೇಳಿದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.